ನಮ್ಮ ಭಾಷೆಯ ಪದಕೋಶದಲ್ಲಿ, ಅದರಲ್ಲೂ ಬಳಕೆಯ ಪದಕೋಶದಲ್ಲಿ ಈಚೆಗೆ ಆಗಿರುವ ಇನ್ನೊಂದು ಬಹುಮುಖ್ಯ ಬದಲಾವಣೆಯನ್ನು ನಾವು ಗಮನಿಸಬೇಕು. ಒಂದು ಭಾಷೆಯಲ್ಲಿ ಇರುವ ಪದಕೋಶ ಹಲವು ಪದರುಗಳನ್ನು ಪಡೆದಿರುತ್ತದೆ. ಉದಾಹರಣೆಗೆ ಕನ್ನಡದ ಪದಕೋಶದಲ್ಲಿ ಬರುವ ಜೋಡು ನುಡಿಗಳನ್ನು ಗಮನಿಸೋಣ. ಇವು ಪ್ರತಿಧ್ವನಿ ಪದಗಳಿಗಿಂತ ಬೇರೆಯಾದವು. ಮನೆ ಮಠ ಎಂಬುದು ಜೋಡು ನುಡಿಯಾದರೆ ಮನೆಗಿನೆ ಎಂಬುದು ಪ್ರತಿಧ್ವನಿ ಪದ. ಪ್ರತಿಧ್ವನಿ ಪದಗಳು ಜಗತ್ತಿನ ಎಲ್ಲ ಭಾಷೆಗಳಲ್ಲೂ ಕಾಣುವುದಿಲ್ಲ. ಕೆಲವು ನಿರ್ದಿಷ್ಟ ಭೂಪ್ರದೇಶದ ಭಾಷೆಗಳಲ್ಲಿ ಮಾತ್ರ ಇವೆ ಎಂದು ಭಾಷಾಶಾಸ್ತ್ರಜ್ಞರು ಗಮನಿಸಿದ್ದಾರೆ. ಇಂತಹ ಪ್ರತಿಧ್ವನಿ ಪದಗಳನ್ನು ರೂಪಿಸಿಕೊಳ್ಳುವ ನಿಯಮಗಳು ಕೂಡ ಎಲ್ಲ ಭಾಷೆಗಳಲ್ಲೂ ಒಂದೇ ರೀತಿ ಇರುವುದಿಲ್ಲ. ಕನ್ನಡದ ಪ್ರತಿಧ್ವನಿ ಪದಗಳು ಬಹುಮಟ್ಟಿಗೆ ಆಡುಮಾತಿಗೆ ಸೀಮಿತವಾಗಿವೆ. ಜೋಡು ನುಡಿಗಳಲ್ಲಿ ಕನಿಷ್ಠ ಎರಡು ಪದಗಳಿದ್ದು, ಎರಡು ಪದಗಳು ಸ್ವತಂತ್ರ ರಚನೆಗಳನ್ನು ಹೊಂದಿರುತ್ತವೆ. ಅವುಗಳಲ್ಲಿ ಮೊದಲನೇ ಪದವನ್ನು ಸ್ವತಂತ್ರವಾಗಿ ಬಳಸಲು ಸಾಧ್ಯ. ಎರಡನೆಯ ಪದ ಎಲ್ಲ ಜೋಡು ನುಡಿಗಳಲ್ಲಿ ಅಲ್ಲದಿದ್ದರೂ ಕೆಲವು ಕಡೆ ಮಾತ್ರ ಸ್ವತಂತ್ರವಾಗಿ ಬಳಕೆಯಾಗಬಲ್ಲದು. ಎರಡನೆಯ ಪದ ಹಿಂದೊಮ್ಮೆ ಸ್ವತಂತ್ರವಾಗಿದ್ದು ಈಗ ಈ ಜೋಡು ನುಡಿಯಲ್ಲಿ ಮಾತ್ರ ಉಳಿದುಕೊಂಡಿರುವ ಸಾಧ್ಯತೆ ಇದೆ. ಕನ್ನಡದ ಕೆಲವು ಜೋಡು ನುಡಿಗಳನ್ನು ನೋಡೋಣ. ಮನೆ ಮಠ, ಸಾಲ ಸೋಲ, ಹಣ್ಣು ಹಂಪಲು, ಆಟ ಪಾಠ, ಮಕ್ಕಳು ಮರಿ, ನಾಯಿ ನರಿ, ತೋಟ ತುಡಿಕೆ, ಕೆಲಸ ಕಾರ್ಯ ಮುಂತಾದವು. ಇವು ಸ್ವತಂತ್ರ ಪದಗಳಂತೆ ಬಳಕೆಯಾಗುತ್ತವೆ. ಮೊದಲ ಪದದ ಅರ್ಥವನ್ನು ವಿಸ್ತರಿಸುವ ಉದ್ದೇಶದಿಂದ ಹೀಗೆ ಜೋಡಿ ಪದಗಳನ್ನು ಬಳಸುತ್ತೇವೆ. ಪ್ರತಿಧ್ವನಿ ಪದದಲ್ಲಿ ಮೊದಲ ಪದದ ಅರ್ಥವನ್ನು ವಿಸ್ತರಿಸುವುದಕ್ಕಿಂತ ಅನಿರ್ದಿಷ್ಟಗೊಳಿಸುವ ಉದ್ದೇಶ ಇರುತ್ತದೆ. ಹಾಗಾಗಿ ಮನೆ ಮಠ ಮತ್ತು ಮನೆಗಿನೆ ಎಂಬ ಬಳಕೆಗಳಿಗೆ ಉದ್ದೇಶ ಬೇರೆ ಬೇರೆ. ಕನ್ನಡ ಪದಕೋಶದಲ್ಲಿ ಸಮೃದ್ಧವಾಗಿರುವ ಇಂತಹ ಜೋಡು ನುಡಿಗಳು ಕಳೆದ ಐವತ್ತು ವರ್ಷಗಳಲ್ಲಿ ಬಳಕೆಯಿಂದ ದೂರವಾಗುತ್ತಿವೆ.
ನಮ್ಮ ಸಂಕಥನಗಳಲ್ಲಿ ಈಗ ಹೊಸ ತಲೆಮಾರಿನವರು ಇಂತಹ ಪದಗಳನ್ನು ಬಳಸುವುದು ಕಡಿಮೆ. ಹಲವರ ಗ್ರಹಿಕೆಯ ಪದಕೋಶದಲ್ಲಿ ಇಂತಹ ಪದಗಳು ಇದ್ದರೂ ಬಳಕೆಯ ಪದಕೋಶದಲ್ಲಿ ಇವು ನಿಧಾನವಾಗಿ ಮಾಯವಾಗುತ್ತಿವೆ. ಪ್ರತಿಧ್ವನಿ ಪದಗಳು ಅಷ್ಟಿಷ್ಟು ಅಲ್ಲಲ್ಲಿ ಬಳಕೆಯಾದರೂ ಜೋಡು ನುಡಿಗಳು ಬಹುಮಟ್ಟಿಗೆ ಕನ್ನಡದ ವ್ಯಾಪಕ ಬಳಕೆಯಿಂದ ಮಾಯವಾಗುತ್ತಿವೆ. ಹೀಗೆ ನಮ್ಮ ಬಳಕೆಯ ಪದಕೋಶದಿಂದ ಕಳೆದು ಹೋಗುತ್ತಿರುವ ಇನ್ನೂ ಹಲವು ಪದರಚನೆಗಳಿವೆ. ವಾಗ್ರೂಢಿಗಳು ಅಥವಾ ನುಡಿಗಟ್ಟುಗಳು ಇಂತಹ ಪದರಚನೆಗಳು. ಹಾಗೆಯೇ ಗಾದೆಗಳು. ವಾಗ್ರೂಢಿಗಳು ಸಂಕಥನಗಳ ಉದ್ದೇಶವನ್ನು ಹೆಚ್ಚು ವ್ಯಾಪಕಗೊಳಿಸುವ ಅಪೇಕ್ಷೆಯನ್ನು ಪಡೆದಿರುತ್ತವೆ. ಗಾದೆಗಳಿಗೆ ಸಂಕಥನಗಳ ಲೋಕವ್ಯಾಪ್ತಿಯನ್ನು ಸಾರ್ವತ್ರೀಕರಿಸುವ ಗುರಿ ಇರುತ್ತದೆ. ಆದರೆ ಇವು ನಮ್ಮ ಮೂಲ ಪದಕೋಶದಿಂದ ಆಯಾ ಭಾಷಿಕರು ಬೇಕೆಂದಾಗ ಬೇಕಾದ ರೀತಿಯಲ್ಲಿ ಕಟ್ಟಿಕೊಳ್ಳಬಹುದಾದ ಪದರಚನೆಗಳಲ್ಲ. ಭಾಷೆಯಲ್ಲಿ ಪಾರಂಪರಿಕವಾಗಿ ಬಳಕೆಯಲ್ಲಿದ್ದು ಭಾಷಿಕರ ನೆನಪಿನಿಂದ ಮತ್ತೆ ಮತ್ತೆ ಬಳಕೆಯಾಗುತ್ತಿರುತ್ತವೆ. ಈ ಪ್ರಕ್ರಿಯೆಗೆ ಕೊಂಚ ವಿವರಣೆ ಅಗತ್ಯ. ತಲೆನೋವು ಎಂಬ ಪದರಚನೆ ತಲೆ ಮತ್ತು ನೋವು ಎಂಬ ಎರಡು ಪದಗಳಿಂದ ರೂಪುಗೊಂಡಿದೆ. ತಲೆನೋವು ಎಂಬ ಪದವನ್ನು ನಾವು ಹೊಸದಾಗಿ ಕಟ್ಟುತ್ತೇವೆ. ಹೊಟ್ಟೆ ನೋವು, ಎದೆ ನೋವು, ಕಿವಿ ನೋವು ಎಂಬಂತೆ. ಹಾಗೆಯೇ ತಲೆ ಎಂಬ ಪದವನ್ನು ಬಳಸಿ ತಲೆಗೂದಲು, ತಲೆಯಾಳು, ತಲೆಕಾಯಿ, ತಲೆ ಒಡೆ ಮುಂತಾದ ರಚನೆಗಳನ್ನು ಮಾಡುತ್ತೇವೆ. ಆದರೆ ವಾಗ್ರೂಢಿಗಳು, ಗಾದೆ ಮಾತುಗಳು ಹೀಗಲ್ಲ. ಅವು ಈಗಾಗಲೇ ಸಿದ್ಧಗೊಂಡು ಇಡಿಯಾಗಿ ಒಂದು ಘಟಕವಾಗಿ ಪದಕೋಶದಲ್ಲಿರುತ್ತವೆ. ಇಂತಹ ರಚನೆಗಳನ್ನು ಭಾಷಿಕರು ಸ್ವತಂತ್ರವಾಗಿ ಕಲಿತುಕೊಳ್ಳಬೇಕಾಗುತ್ತದೆ. ನಮ್ಮ ಬಳಕೆಯ ಪದಕೋಶದಿಂದ ಹೀಗೆ ಜೋಡು ನುಡಿ, ಪ್ರತಿಧ್ವನಿ ಪದ, ವಾಗ್ರೂಢಿಗಳು, ಗಾದೆ ಮುಂತಾದವು ಮಾಯವಾಗಲು ಎರಡು ಕಾರಣಗಳಿವೆ. ಒಂದು, ಇಂತಹ ರಚನೆಗಳನ್ನು ಬಳಸಲು ಅಗತ್ಯವಾದ ಸಂದರ್ಭಗಳು ಕಡಿಮೆಯಾಗುತ್ತವೆ.
ಎರಡು, ಇಂತಹ ರಚನೆಗಳನ್ನು ಬಳಸಲು ಪದಕೋಶಕ್ಕೆ ಸೇರಿಸಿಕೊಳ್ಳಲು ನೆರವಾಗುವ ಸಂದರ್ಭಗಳು ಕಡಿಮೆಯಾಗುತ್ತಿವೆ. ಎರಡನೆಯ ಕಾರಣವನ್ನು ನಮ್ಮ ಶಿಕ್ಷಣ ಕ್ರಮವನ್ನು ಗಮನಿಸಿ ಹೇಳಲಾಗಿದೆ. ಇಂತಹ ಪದಗಳನ್ನು ಕಲಿಯದೆ ಹೋದರೆ ಬಳಸುವುದು ಹೇಗೆ? ಕಲಿಸಲು ಅಗತ್ಯವಾದ ಅವಕಾಶವನ್ನು ಶಿಕ್ಷಣ ಕ್ರಮ ಉಳಿಸಿಕೊಂಡಿಲ್ಲ. ನಮ್ಮ ಪಠ್ಯಪುಸ್ತಕಗಳಾಗಲಿ ಅಥವಾ ಮಕ್ಕಳು ಓದಲು ರಚಿತವಾಗುವ ಪುಸ್ತಕಗಳಲ್ಲಿ ಈ ಮಾದರಿಯ ಪದಗಳನ್ನು ಪರಿಚಯ ಮಾಡಬೇಕೆಂಬ ಯೋಜಿತ ಕ್ರಮಗಳನ್ನು ನಾವು ಕೈಗೊಂಡಿಲ್ಲ. ಕನ್ನಡಿಗರ ಗ್ರಹಿಕೆಯ ಪದಕೋಶದಲ್ಲಿ ಉಳಿದುಕೊಂಡಿರುವ ಈ ಅಗಾಧ ಪ್ರಮಾಣದ ಪದಗಳು ಕ್ರಮೇಣ ಬಳಕೆಯ ಪದಕೋಶದಿಂದ ಕರಗಿ ಹೋಗುವ ಸಂಭವ ಹೆಚ್ಚು. ಈ ಪರಿಸ್ಥಿತಿ ಉಂಟಾಗಲು ಮತ್ತೊಂದು ಕಾರಣವನ್ನು ಇಲ್ಲಿ ಪ್ರಾಸಂಗಿಕವಾಗಿ ಸೂಚಿಸಬಹುದು. ಮಕ್ಕಳು ಭಾಷೆಯನ್ನು ಶಾಲಾ ಪುಸ್ತಕಗಳಲ್ಲಿ ಓದಿ ಕಲಿಯುವಾಗ ಅವರಿಗೆ ಬಹಳ ಸರಳವಾದ ರಚನೆಗಳನ್ನು ಮಾತ್ರ ಬಳಸಿ ಪಠ್ಯವನ್ನು ಒದಗಿಸಬೇಕು ಎಂಬ ತರ್ಕವನ್ನು ನಾವು ಒಂದು ಅತಿರೇಕಕ್ಕೆ ಒಯ್ದಿದ್ದೇವೆ. ಮಕ್ಕಳು ಗ್ರಹಿಸುವ ವಿಧಾನದ ಬಗೆಗೆ ಇರುವ ತಪ್ಪು ಕಲ್ಪನೆಯಿಂದ ಇಂತಹ ಪರಿಸ್ಥಿತಿ ನಿರ್ಮಾಣವಾಗಿದೆ. ಓದುವಾಗ ಅಥವಾ ಕೇಳುವಾಗ ಮಕ್ಕಳು ಅರ್ಥ ಮಾಡಿಕೊಳ್ಳುವ ವಿಧಾನ ಯಾವುದು? ಅದು ಪದಗಳನ್ನು ಘಟಕಗಳಾಗಿ ಇರಿಸಿಕೊಂಡಿರುವುದಿಲ್ಲ. ಅಂದರೆ ಕೇಳಿದ ಅಥವಾ ಪ್ರತಿಪದವನ್ನು ಅರ್ಥ ಮಾಡಿಕೊಂಡರೆ ಇಡೀ ಸಂಕಥನ ಅರ್ಥವಾಗಲು ಸಾಧ್ಯವೆಂದು ತಿಳಿಯುವುದಾಗಲಿ, ಅಥವಾ ಪ್ರತಿ ಪದದ ಅರ್ಥವು ಗೊತ್ತಾಗದಿದ್ದಲ್ಲಿ ಮಕ್ಕಳಿಗೆ ಕೇಳಿದ್ದು ಇಲ್ಲವೇ ಓದಿದ್ದು ಅರ್ಥವಾಗುವುದಿಲ್ಲ ಎಂದು ತಿಳಿಯುವುದು ಸರಿಯಲ್ಲ. ಈ ತಿಳುವಳಿಕೆಯಿಂದ ಕೇವಲ ವಾಚ್ಯಾರ್ಥ ಪ್ರಧಾನವಾದ ಸುಲಭಗ್ರಾಹ್ಯವಾದ ಪದಗಳನ್ನು ಮಾತ್ರ ಬಳಸುವ ಕ್ರಮಕ್ಕೆ ನಾವು ಒಲುವೆ ತೋರಿಸಿದ್ದೇವೆ. ಹೀಗಾಗಿ ಕನ್ನಡದ ಸೀಮಿತ ಪದಕೋಶದಲ್ಲೇ ಎಲ್ಲವನ್ನೂ ನಿರ್ವಹಿಸುತ್ತಿದ್ದೇವೆ. ಇನ್ನೂ ಒಂದು ಕಲ್ಪನೆ ನಮ್ಮ ಭಾಷಾ ಬಳಕೆಯನ್ನು ನಿಯಂತ್ರಿಸುತ್ತಿದೆ. ಮಕ್ಕಳು ಓದುವ ಇಲ್ಲವೇ ಕೇಳುವ ಭಾಷೆ ಹೆಚ್ಚು ಖಚಿತವಾಗಿರಬೇಕು ಎಂಬುದು ಒಂದು ತಿಳುವಳಿಕೆ. ಇದು ಸರಿ. ಆದರೆ ಖಚಿತತೆ ಎಂದಾಗ ಅದನ್ನು ಭಾಷೆಯ ಯಾವ ಘಟಕಕ್ಕೆ ಅನ್ವಯಿಸಬೇಕು?
ಪದಗಳ ನೆಲೆಗೋ, ವಾಕ್ಯಗಳ ನೆಲೆಗೋ ಅಥವಾ ಅರ್ಥವಿನ್ಯಾಸದ ನೆಲೆಗೋ? ಸಾಮಾನ್ಯವಾಗಿ ನಾವು ಬಳಸುವ ಪದಗಳು ಖಚಿತಾರ್ಥವನ್ನು ನೀಡದಿದ್ದಲ್ಲಿ ಅಥವಾ ಖಚಿತಾರ್ಥವನ್ನು ನೀಡುತ್ತಿಲ್ಲ ಎಂದು ನಾವು ಭಾವಿಸಿದಲ್ಲಿ ಅಂತಹ ಪದಗಳನ್ನು ನಾವು ಮಕ್ಕಳ ಸಂಕಥನದಿಂದ ಹೊರಗಿಡುತ್ತೇವೆ. ಇದು ಅವರು ಕನ್ನಡದ ಅನುಭವ ಜಗತ್ತಿಗೆ ತೆರೆದುಕೊಳ್ಳದಂತೆ ನಾವೇ ಮಾಡಿರುವ ಅಡೆತಡೆ. ಖಚಿತತೆ, ಶುದ್ಧತೆ, ಸರಳತೆ ಇವೆಲ್ಲವೂ ಸಾಪೇಕ್ಷ ಪರಿಕಲ್ಪನೆಗಳು. ಭಾಷೆಯ ಸಂಬಂಧವನ್ನು ನಾವು ಈ ಇಕ್ಕಟ್ಟುಗಳಲ್ಲಿ ಇರಿಸಿರುವುದರಿಂದ ನಿಧ ನಿಧಾನವಾಗಿ ಕನ್ನಡಿಗರ ಬಳಕೆಯ ಪದಕೋಶ ತೀರಾ ಬಡವಾಗುತ್ತಿದೆ, ಕುಬ್ಜವಾಗುತ್ತಿದೆ.